ಹರಿ ಓಂ. ಎಲ್ಲ ಆರೋಗ್ಯ ಅಭಿಲಾಷಿಗಳಿಗೆ ಸ್ವಾಗತ. ನಾನು ನಿಮ್ಮ ಯೋಗ ಸೇವಕ ಪ್ರಹ್ಲಾದ್ಜಿ. ಇವತ್ತು ನಾನು ಸಂಡೂರು ಬಳಿ ಇರುವಂತಹ ಹರಿಶಂಕರ ಕ್ಷೇತ್ರದಲ್ಲಿ ಇದ್ದೇನೆ. ಇಲ್ಲಿ ಹರಿಶಂಕರ ಕ್ಷೇತ್ರದಲ್ಲಿ ಒಂದು ದೇವಸ್ಥಾನ ಇದೆ. ಅಲ್ಲಿ ಶಿವನ ಲಿಂಗ ಇದೆ ಮತ್ತು ವಿಷ್ಣುವಿನ ನಾಮವೂ ಕೂಡ ಇದೆ. ಅದಕ್ಕೋಸ್ಕರ ಈ ಕ್ಷೇತ್ರದ ಹೆಸರು ಹರಿಶಂಕರ ಅಂತ ಹೇಳಿ ಬಂದಿದೆ. ಅದು ದೇವಸ್ಥಾನ ಇದೆ. ನಿಮಗೆ ನಾವು ಅದನ್ನು ದರ್ಶನ ಮಾಡಿಸ್ಲಿಕ್ಕೆ ಆಗೋದಿಲ್ಲ, ಸುಮ್ಮನೆ ಹಾಗೆ ದೇವಸ್ಥಾನ ತೋರಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಈ ಒಂದು ಸೊಪ್ಪು ಕಿಡ್ನಿಯ ಕಲ್ಲಿನ ಸಮಸ್ಯೆಯನ್ನು ದೂರ ಮಾಡುತ್ತೆ. ಈ ಸೊಪ್ಪು ಹೆಸರು ಸಹದೇವಿ ಅಂಥೇಳಿ. ಇದನ್ನು ಒಂದು 5-6 ಎಲೆ ತೆಗೆದುಕೊಂಡು ಅರೆದು ಬಿಟ್ಟು ಅದನ್ನು ನಾವು ಸೇವನೆ ಮಾಡಿದರೆ ನಮ್ಮ ಕಿಡ್ನಿಯಲ್ಲಿ ಇರುವಂತಹ ಕಲ್ಲುಗಳು ಕರಗಿ ಹೋಗ್ತವೆ. ಇದು ಎಷ್ಟು ಬಾರಿ ಕುಡಿಬೇಕು? ಇದನ್ನೊಂದು ವಾರನ? ಒಂದು ವಾರನ? ಆ ಒಂದು 3-4 ದಿವಸ ಇದನ್ನು ತೆಗೆದುಕೊಂಡ್ರೆ ಕಿಡ್ನಿಯ ಕಲ್ಲು ಕರಗುತ್ತೆ ಅಂತ ಹೇಳ್ತಾರೆ. ಅಷ್ಟು ಅದ್ಭುತವಾದ ಎಲೆ ಇದು. ಮತ್ತು ನನಗೆ ಒಂದು ಐರನ್ ಭರ್ಪೂರ್ ಆಗಿರುವಂಥ ಒಂದು ಕಲ್ಲನ್ನು ಕೊಟ್ಟರು ನನಗೆ ಇಲ್ಲಿ ಒಬ್ಬ ಪುರೋಹಿತರು. ಅದನ್ನು ಬಾಯಲ್ಲಿಟ್ಕೊಂಡು ಕಡದೆ, ಅದರ ಕಲ್ಲು ಚೂರು ಆಗಲಿಲ್ಲ. ಅದರ ನಂತರ ಅದೇ ಕಲ್ಲನ್ನು ಈ ಒಂದು ಎಲೆಯಲ್ಲಿ ಸುತ್ತಿಬಿಟ್ಟು ನನಗೆ ಕೊಟ್ಟರು. ನಂತರ ಬಾಯಲ್ಲಿಟ್ಟುಕೊಂಡು ಅದನ್ನು ಕಡಿದಾಗ ಕಲ್ಲು ಪುಡಿ ಪುಡಿ ಆಗೋಯಿತು. ಅಂದರೆ ನಮ್ಮ ದೇಹದಲ್ಲಿ ಕಿಡ್ನಿಯಲ್ಲಿ ಇರುವಂತಹ ಕಲ್ಲನ್ನು ಪುಡಿ ಪುಡಿ ಮಾಡಿ ನಮ್ಮ ಮೂತ್ರದ ಮೂಲಕ ಹೊರದೂಡುವ ಕೆಲಸವನ್ನು ಈ ಒಂದು ಎಲೆ ಮಾಡುತ್ತೆ. ಇದರ ಹೆಸರು ಸಹದೇವಿ ಅಂತ ಹೇಳಿ. ಹಾಗಾಗಿ ಯಾರಿಗೆ ಕಿಡ್ನಿಯಲ್ಲಿ ಕಲ್ಲಿದೆಯೋ ಈ ಕ್ಷೇತ್ರಕ್ಕೆ ಬಂದುಬಿಟ್ಟು ಈ ಒಂದು ಸೊಪ್ಪನ್ನು ತೆಗೆದುಕೊಂಡು ಅದನ್ನು ಅರೆದು ಬಿಟ್ಟು ಕುಡಿದ ಪಕ್ಷದಲ್ಲಿ ಖಂಡಿತ ಯಾವುದೇ ಖರ್ಚಿಲ್ಲದೆ ನಿಮ್ಮ ಕಿಡ್ನಿಯ ಕಲ್ಲುಗಳ ಸಮಸ್ಯೆಯನ್ನು ದೂರ ಮಾಡಿಕೊಳ್ಳಬಹುದು ಅಂತ ಹೇಳ್ತಾ, ಮತ್ತು ಈ ಕ್ಷೇತ್ರದ ಮಹಿಮೆ ಏನಂದರೆ, ಇಲ್ಲಿ ಒಂದು ತೀರ್ಥ ಹರಿತಾ ಇದೆ, ಹರಿಶಂಕರ ತೀರ್ಥ ಅಂತ ಹೇಳಿ. ಇದು 365 ದಿನಗಳ ಕಾಲ ಇಲ್ಲಿ ಮಿನರಲ್ ವಾಟರ್ ಅಂದರೆ ಭರ್ಪೂರ್ ಮಿನರಲ್ಸ್ ಇರುವಂತಹ ಒಂದು ನೀರು ಇಲ್ಲಿ ಹರಿತಾ ಇರುತ್ತೆ, ನಿರಂತರ ಬರ್ತಾ ಇರುತ್ತೆ. ಮಳೆ ಇರಲಿ ಇರದಾ ಇರಲಿ, ಇಲ್ಲಿ ಬಳ್ಳಾರಿ ಅಂದರೆ ಬಿಸಿಲಿನ ಪ್ರದೇಶ, ಇಂಥ ಜಾಗದಲ್ಲಿ ನಿರಂತರವಾಗಿ ಈ ನೀರು ಹರಿತಾ ಇರುತ್ತೆ. ನಾವು ಕೂಡ ಒಂದು 6 ಲೀಟರ್ ನೀರನ್ನು ನಾವು ತುಂಬಿಕೊಂಡಿವಿ. ಇದು ಅದ್ಭುತವಾದ ನೀರು. ಇದನ್ನು ಕುಡಿಬೇಕನ್ನುವಂಥವ್ರು ನಮ್ಮ ಕೇಂದ್ರಕ್ಕೆ ನೀವು ಬೆಂಗಳೂರಲ್ಲಿ ಬಂದಾಗ ಅದನ್ನು ಕುಡಿಯೋದಕ್ಕೆ ಕೊಡ್ತೀನಿ. ತುಂಬ ಸ್ವೀಟಾಗಿದೆ ಆ ನೀರು. ನಿಜವಾಗ್ಲೂ ಕುಡಿದ್ರೆ ಅವರೇ ಭಾಗ್ಯವಂತರು ಅಂತ ಹೇಳಿ. ನೀವು ಸಂಡೂರು ಕಡೆ ಬಂದಾಗ ದಯಮಾಡಿ ಈ ಕ್ಷೇತ್ರಕ್ಕೆ ಬಂದುಬಿಟ್ಟು ಇಲ್ಲಿ ದರ್ಶನ ಮಾಡಿ, ಈ ಒಂದು ನೀರನ್ನು ಸೇವನೆ ಮಾಡಿ, ಮತ್ತು ಒಂದು ಸ್ವಲ್ಪ ದೊಡ್ಡ ಕ್ಯಾನ್ ತೆಗೆದುಕೊಂಡು ಬಂದರೆ ಅದನ್ನು ನೀವು ತುಂಬಿಕೊಂಡು ಹೋಗ್ಬೋದು. ಖಂಡಿತ ನಮ್ಮಂಥ ಬೆಂಗಳೂರು ಮಹಾನಗರದಲ್ಲಿರುವಂಥ ಜನರಿಗೆ ಇದು ದುರ್ಲಭ. ಇಂತಹ ನೀರನ್ನು ನೀವು ಸೇವನೆ ಮಾಡಿ ಆರೋಗ್ಯವಂತರಾಗಿ ಮತ್ತು ಸ್ವಾಮಿಯ ದರ್ಶನವನ್ನು ಪಡೆದುಬಿಟ್ಟು ಕೃತಾರ್ಥರಾಗಿ ಅಂತ ಹೇಳ್ತಾ ನಿಮಗೆಲ್ಲ ಆರೋಗ್ಯ ಲಭಿಸಲಿ. ಮತ್ತು ಈ ಒಂದು ಸೊಪ್ಪಿನ ಉಪಯೋಗವನ್ನು ತಿಳಿದುಕೊಳ್ಳಿ. ಹತ್ತಾರು ಜನರಿಗೆ ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. ನಿಮಗೆಲ್ಲ ಮಂಗಳವಾಗಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮನ ಕೊಡ್ತಾ ಇದ್ದೀನಿ. Jai Shriram, Jai Dhanwantari.